ವೇದಿಕೆಯನ್ನ ಅಲಂಕರಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದ ಸಾಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಗೃಹ ಸಚಿವರ ಸಮಕ್ಷಿರಿಯ ಪೊಲೀಸ್ ಅಧಿಕಾರಿ ಸಮಾವೇಶದ ಆಯೋಜಿತ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಂತ್ರಸ್ತರಿಗೂ ನಮ್ಮ ನಮನಗಳು ಅಧಿಕಾರಿಗಳ ಇದೀಗ ಸಮಾವೇಶಕ್ಕೆ ಸ್ವಾಗತವನ್ನು ಕೋರುತ್ತದೆ ಹಾಗೂ ಒರದಲ್ಲಿ ಕೋರುತ್ತೇನೆ ಸರ್ ಪ್ರಣೇಶ್ ಸರ್ ಸರ್ ಒನ್ಸ್ ಅಗೈನ್ ಎಸ್ ಸರ್ ಇಲ್ಲಿ ಶ್ರೀ ಎಂಎಸ್ ಲಿಮ ಅವರಿಗೆ ಕೋರುತ್ತೇನೆ ಓರಲಿ ಜಿಲ್ಲಾಕ್ಕೆ ಆಪರ ಮುಖ್ಯ ಕಾದೇಶಿ ಗಡನಾ ಸರ್ಮಣ್ಯ ಮುಖ್ಯಮಂತ್ರಿಗಳಾದ ಆನಂದ ಶ್ರೀ ಸಿದ್ದರಾಮಯ್ಯರವರು ಸೋಪು ಅಧಿಕಾರಿಗಳಾಗಿ ಹೊರತರಲಾದ ಕೈಬಿಡಿ ಇನ್ಸೈಟ್ ಸೀನ್ ಆಫ್ ಕ್ರೈಮ್ ಮ್ಯಾನ್ ಕೃತ್ಯಗಂಧ ಸ್ಥಳದಲ್ಲಿ ದೊರೆಯುವ ನಿಖರವಾದ ಪುರಾವೆ ಸಂಗ್ರಹಣೆಗೆ ಅತ್ಯವಶ್ಯಕವಾದ ವೈಜ್ಞಾನಿಕ ವಿಧಾನಗಳನ್ನು ಎಡ್ ಲೋಕೆ ಜಾರಿಗೆ ಬಂದಿರುವ ಹೊಸ ಕ್ರಿಮಿನಲ್ ಕಾನೂನುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒಂದೇ ಸ್ಥಳದಲ್ಲಿ ಸಮಗ್ರ ಮಾರ್ಗದರ್ಶಿಯಾಗಿ ಕಾರ್ಯನಿರ್ವಹಿಸಲು ಮೊಬೈಲ್ ಅಪ್ಲಿಕೇಶನ್ ಸಂಚಯವನ್ನು ಅಭಿವೃದ್ಧಿಪಡಿಸಿದೆ ಈ ಆಪ್ ಪ್ರದೇಶದಲ್ಲಿ ಪೊಲೀಸರು ಸದಾ ಅಲರ್ಟ್ ಆಗಿರುತ್ತಾರೆ ನಾಗರಿಕರು ತೊಂದರೆಯಲ್ಲಿದ್ದಾಗ ತಕ್ಷಣ ಸಹಾಯಕ್ಕಾಗಿ ಒಂದು ಕರೆ ಮಾಡುತ್ತಾರೆ ಬಂದ ತುರ್ತು ಕರೆಗಳನ್ನು ಕಮಾಂಡ್ ಸೆಂಟರ್ನ ಆಪರೇಟರ್ ಸೇಫ್ ಕನೆಕ್ಟ್ಗೆ ಸ್ವಾಗತ ಸೇಫ್ ಕನೆಕ್ಟ್ ಒಂದು ತಡೆರಹಿತ ದ್ವಿಮುಖ ಆಡಿಯೋ ವಿಡಿಯೋ ಕರೆಗಳನ್ನು ಒದಗಿಸಿದ್ದಾರೆ